Hi, welcome back to my channel Sri Lucky Tiffins. ಇಂದಿನ ಅಡಿಗೆ ಗುಜರಾತ್ ಪ್ರಸಿದ್ಧ ಧೋಕ್ಲಾ. ಮೊದಲಿಗೆ ಒಂದು ಪ್ಯಾನಲ್ಲಿ ನಾನಿಲ್ಲಿ ಒಂದು ಬೌಲ್ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಜರಡಿ ಇಟ್ಕೊಳ್ಳಿ, ನೈಸಾಗಿ ಬರಬೇಕು. ಚಿಕ್ಕ ಬಟ್ಲಾದರೆ ಎರಡು ಬಟ್ಲು ತೊಗೊಳ್ಳಿ, ದೊಡ್ಡದಾದರೆ ಒಂದು ಬಟ್ಲಲ್ಲಿ ಕಡಲೆ ಹಿಟ್ಟು ಹಾಕೋಬೇಕು. ನಂತರ ಒಂದು ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ನೀರಲ್ಲಿ ಸ್ವಲ್ಪ ಬಜ್ಜಿ ಹಿಟ್ಟನ್ನು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಆಗಿದೆ. ಅದಕ್ಕೆ ಒಂದೆರಡು ಸ್ಪೂನ್ ಆಯಿಲ್ ಮತ್ತು ಒಂದು ಸ್ಪೂನ್ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಯಿಲ್ ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು, ಆಲಿವ್ ಆಯಿಲ್ ಆದರೂ ಅಥವಾ ರೀಫೈಂಡ್ ಆಯಿಲ್ನ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬಜ್ಜಿ ಹದಕ್ಕೆ ಇದ್ದರೆ ಸಾಕು. ಒಂದು ಐದು ನಿಮಿಷ ಹಾಗೆ ಇಟ್ಟು ನಂತರ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ ಅಥವಾ ತುಪ್ಪ ಕೂಡ ಹಾಕೋಬೋದು. ನೋಡಿ, ಈ ಥರ ನೀವು ಸ್ಟೀಲ್ ಬಟ್ಟಲ್ಗಳು ಕೂಡ ಹಾಕೋಬೋದು. ಇವಾಗ ಇದಕ್ಕೆ ಆ ಮಿಕ್ಸನ್ನು ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಒಂದೇ ಸಮ ಬರೋ ಹಾಗೆ ಇದು ಮಾಡಿ. ಇವಾಗ ನಂತರ ಒಂದು ಪ್ಯಾನಲ್ಲಿ ನೀರು ಹಾಕಿ ಅದನ್ನು ಮುಚ್ಚಳದಲ್ಲಿ ಮುಚ್ಚಿ ಒಂದು ಕಾಲು ಗಂಟೆ ಬಿಟ್ಟು ನೋಡಿ. ಹಾಗೆ ಚಾಕುನಲ್ಲಿ ಹೀಗೆ ನೋಡಿದರೆ ಆಗುತ್ತೆ. ನೋಡಿ, ಈಗ ಆಗಿದೆ. ನಂತರ ಒಂದು ತಟ್ಟೆಯಲ್ಲಿ ಅದನ್ನು ಹಾಕೊಳ್ಳಿ. ನೋಡಿ, ಸ್ಪಾಂಜಾಗಿ ಬಂದಿದೆ. ಸೂಪರಾದ ಧೋಕ್ಲಾ ರೆಡಿಯಾಗಿದೆ. ಈಗ ಕಟ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ಬೇಕು ಆ ಥರ ಆಕಾರದಲ್ಲಿ ಕಟ್ ಮಾಡಿಕೊಳ್ಳಿ. ಇವಾಗ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಒಂದು ಪ್ಯಾನಲ್ಲಿ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಸಾಸಿವೆನ ಹಾಕೋಬೇಕು. ಹಾಗೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಐದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ.
ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಒಗ್ಗರಣೆ ಹಾಕ್ಕೊಳ್ಳಿ. ನೋಡಿ, ಈಗ ಆಗಿದೆ. ಅದನ್ನು ಈ ದೋಕ್ಲಾದ ಮೇಲೆ ಹಾಕ್ಕೊಳ್ಳಿ. ಈಗ ದೋಕ್ಲಾ ರೆಡಿ ತಿನ್ನಲು. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.